Hi hello guys, welcome back to my channel Chaithra Dhani Kannada vlogs. Good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಶಿವರಾತ್ರಿ ಹಬ್ಬದ ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಆ್ಯಕ್ಚುಲಿ ಅವತ್ತು ಸ್ವಲ್ಪ ರಜಾ ಇದ್ದಿದ್ದರಿಂದ ಇಬ್ಬರು ಇನ್ನೂ ಮಲಗಿದ್ರು, ನವೀನ್ ಮತ್ತು ಧನಿಕಾ ಇಬ್ಬರು ಮಲಗಿದ್ರು. ಸೊ ಹಂಗಾಗಿ ಅವಲಕ್ಕಿ ಮಾಡಿಬಿಡೋಣ ಅವ್ರು ಎದ್ದೇಳೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬದ ದಿನ ಆಗಿದ್ದರಿಂದ ರೈಸ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವಲಕ್ಕಿ ಅಥವಾ ಉಪ್ಪಿಟ್ಟು ಏನಾದರೂ ಮಾಡ್ಬೋದು. ಸೊ ಹಂಗಾಗಿ ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ಕಡಲೆಬೀಜ, ಕಡಲೆಬೇಳೆ ಎಲ್ಲ ಹುರ್ಕೊಂಡು ಆಮೇಲಿಂದ ಎಲ್ಲ ಒಗ್ಗರಣೆ ಮಾಡಿಕೊಂಡು ಅವಲಕ್ಕಿ, ಖಾರದ ಅವಲಕ್ಕಿ ರೆಡಿ ಮಾಡಿದೆ ಈಗ. ಮತ್ತು ಇನ್ನೊಂದು ಸ್ವಲ್ಪ ಅವಲಕ್ಕಿ ಹಂಗೆ ಇಟ್ಕೊಂಡು ಸಿಹಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಯಾಕಂದರೆ ಧನಿಕ ಖಾರದ ಅವಲಕ್ಕಿ ಅಷ್ಟಾಗಿ ತಿನ್ನಲ್ಲ. ಸೊ ಹಾಗಾಗಿ ಧನಿಕ ಖಾರದ ಅವಲಕ್ಕಿ ತಿನ್ನಲ್ಲ, ನವೀನ ಸಿಹಿ ಅವಲಕ್ಕಿ ತಿನ್ನಲ್ಲ. ಸೊ ಹಂಗಾಗಿ ಅವರಿಬ್ರಿಗೂ ಬರೀ ಸಿಹಿ ಅವಲಕ್ಕಿ ಒಬ್ಬರಿಗೆ, ಬರೀ ಖಾರದ ಅವಲಕ್ಕಿ ಒಬ್ಬರಿಗೆ ಹಾಕ್ಕೊಟ್ಟೆ. ನಾನು ಎರಡೂ ತಿಂತೀನಿ. ಸೊ ಹಂಗಾಗಿ ನಾನು ಎರಡೂ ಹಾಕ್ಕೊಂಡಿದ್ದೀನಿ. ಫಸ್ಟು ಧನಿಕಾಗೆ ಸ್ನಾನ ಮಾಡಿಸಿದ್ರೆ ಆಮೇಲಿಂದ ನಾನು ದೇವ್ರ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಅವಳನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಅವಳು ಡ್ಯಾನ್ಸ್ ಆಡ್ತಾ ಇದ್ದಾಳೆ. ಫಸ್ಟ್ ಇವಳನ್ನು ರೆಡಿ ಮಾಡಿಬಿಟ್ಬಿಟ್ರೆ ಅರ್ಧ ಕೆಲಸ ಅಲ್ಲಿ ಕಮ್ಮಿ ಆಗುತ್ತೆ ನನಗೆ. ಯಾಕಂದರೆ ಮತ್ತೆ ಕೆಲಸ ಮಾಡೋಕ್ಕೆ ಹೋಗ್ಬಿಟ್ಟೆ ಅಂದರೆ ಮತ್ತೆ ಆಗಲ್ಲ. ಅವಳನ್ನ ರೆಡಿ ಮಾಡಿಬಿಟ್ಟು ನಾನು ಕೂಡ ಈಗ ಸ್ನಾನ ಮಾಡ್ಕೊಂಡು ಬಂದೆ. ಯಾಕಂದರೆ ಶಿವರಾತ್ರಿ ಹಬ್ಬದಲ್ಲಿ ಸಂಜೆ ಟೈಮಲ್ಲಿ ಪೂಜೆ ಮಾಡೋದು ನಾನು. ಸೊ ಹಂಗಾಗಿ ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಷ್ಟೇ, ಪೂಜೆ ಮಾಡಿರಲಿಲ್ಲ. ಈಗ ಕಾಳುಗಳನ್ನೆಲ್ಲ ನೆನೆಹಾಕಿದ್ದೆ, ಉಸ್ಲಿ ಎಲ್ಲ ಮಾಡೋಣ ಅಂತ ಹೇಳಿ ಉಸ್ಲಿ ಎಲ್ಲ ಮಾಡಿಕೊಂಡೆ. ನೆಕ್ಸ್ಟ್ ಈಗ ಸ್ವಲ್ಪ ತೊಮಟ ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಫಸ್ಟೆಲ್ಲ ನಾನು ಮಾಡ್ತಾ ಇರಲಿಲ್ಲ ಅಷ್ಟಾಗಿ, ಯಾಕಂದರೆ ಅವಳು ಇನ್ನೂ ಚಿಕ್ಕವಳಿರೋದ್ರಿಂದ ನನಗೆ ಇದು ಮಾಡುವಾಗಲೇ ಟೈಮ್ ಆಗೋಗಿರೋದು. ಮತ್ತು ಟ್ರೈ ಏನು ಮಾಡೋಕ್ಕೋಗಿರಲಿಲ್ಲ, ಫಸ್ಟ್ ಟೈಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ಅಕ್ಕಿದು, ಹಸಿ ಅಕ್ಕಿದು, ಹುರ್ದ ಅಕ್ಕಿದು ಮತ್ತು ಜೋಳದ್ದು ಎಲ್ಲ ಮಾಡ್ತಾಯಿದ್ದೆ. ಅಮ್ಮ ಜೊತೆ ಕುತ್ಕೊಂಡು ಈ ಥರ ಉಂಡೆ ಕಟ್ತಾಯಿದ್ದೆ ಅಷ್ಟೇ ನಾನು. ಬಟ್ ಎಲ್ಲ ಮಾಡ್ತಾಯಿರಲಿಲ್ಲ. ಯಾವಾಗಾದರೂ ಅಕ್ಕಿ ಹುರ್ಕೊಡೋದು ಈ ಥರ ಮಾಡ್ತಾಯಿದ್ದೆ ಅಷ್ಟೇ. ಬಟ್ ಈ ಸಲ ಹುರ್ಗಡ್ಲೆದು ಫಸ್ಟ್ ಟ್ರೈ ಮಾಡೋಣ, ಅದು ಈಸಿ ಇರುತ್ತೆ. ಆಮೇಲಿಂದ ನೆಕ್ಸ್ಟ್ ಇಯರಿಂದ ಬೇಕಾದರೆ ಬೇರೆ ಥರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತು ಟೈಮ್ ಕೂಡ ಜಾಸ್ತಿ ಇರಲಿಲ್ಲ ನನಗೆ. ಸಡನ್ನಾಗಿ ಹಾಫ್ ಆನ್ ಅವರ್ ಮುಂಚೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದು. ಸೊ ಹಾಗಾಗಿ ಇದೇ ಈಸಿ ಇದೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಈಗ ಇದು ಲಾಸ್ಟ್ ಇಯರು ಪೇಂಟಿಂಗ್ ಮಾಡಿದ್ದಿತ್ತು ನಾನೇ ಫ್ಯಾಬ್ರಿಕ್ ಪೇಂಟಿಂಗ್ ಕ್ಲಾಸಲ್ಲಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ನೈವೇದ್ಯನೂ ಎಲ್ಲ ರೆಡಿ ಆಯಿತಲ್ಲ, ತಂದಿಟ್ಟು ಈಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಕರೀತಾ ಇದ್ದೀನಿ. ಈಗ ಧನಿಕ ರೆಡಿಯಾಗಿದ್ಲು, ನಂದು ಆಗಿತ್ತು. ನವೀನ್ ಸ್ನಾನ ಮಾಡ್ಕೊಂಬರೋದಕ್ಕೆ ಹೋಗಿದ್ದು. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಧನಿಕ ನೋಡಿ ಇಲ್ಲಿ ಯಾವ್ಯಾವ ಪೋಸಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾಳೆ. ಫೈನಲಿ ನೈವೇದ್ಯ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ಇಟ್ಬಿಟ್ಟು ಏನಿಲ್ಲ, ಕಡಲೆಕಾಳು ಉಸ್ಲಿ, ಹೆಸ್ರು ಕಾಳು ಉಸ್ಲಿ, ಕಡಲೆಬೇಳೆ ಉಸ್ಲಿ, ಸ್ವಲ್ಪ ಕೋಸಂಬರಿ, ಟೊಮಟೊ ಮತ್ತು ಹುಳಿ ಮಾಡಿದ್ದೆ. ಅಷ್ಟು ಇಟ್ಬಿಟ್ಟು ಈಗ ಪೂಜೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪೂಜೆ ಎಲ್ಲ ಮಾಡಿ ನವೀನ್ಗೆಲ್ಲ ಮಂಗಳಾರತಿ ಕೊಟ್ಟು ಈಗ ಧನಿಕನ ಕರಿತಾ ಇದ್ದೀನಿ. ಧನಿಕ ನನ್ನ ಹಿಂದೆ ಗಂಟೆ ಇಟ್ಕೊಂಡು ಬರ್ತಾಳೆ. ನಾನು ಯಾವಾಗ ಪೂಜೆ ಮಾಡಿದ್ರು ಅಷ್ಟೇ, ಅದೇ ಥರ ಮಾಡೋದು. ಒಂದೊಂದ್ಸಲ ಆರತಿನೂ ಕಿತ್ಕೊತಾಳೆ, ನಾನು ಆರತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ನೋಡಿ ಅವಳು ಹೆಂಗೆ ಮಂಗಳಾರತಿ ತೊಗೊತಾ ಇದ್ದಾಳೆ ಅಂತೇಳಿ. ನೆಕ್ಸ್ಟ್ ಮಂಗಳಾರತಿ ಮಾಡಿದ್ದಾಯಿತು, ಊದ್ಕಡ್ಡಿ ಬೆಳಗೋಣ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ಅವಳು ಇಲ್ಲ ಮಮ್ಮಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊತಾ ಇದ್ದಾಳೆ. ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಈ ಕಡೆ ನನಗೆ ನೋಡಿಕೊಂಡು ಆ ಕಡೆ ಬೆಳಗಕ್ಕೆ ಹೋಗಿ ಗೋಡೆಗೆ ಹೊಡೆದ್ಲು, ಅದು ಕೆಂಡನೇ ಬಿದ್ದೋಯ್ತು.
ತುಂಬಿಟ್ಟು ಮಾಡಿದ್ನಲ್ಲ, ಸೊ ಹಂಗಾಗಿ ಟೇಸ್ಟ್ ನೋಡಿರಲಿಲ್ಲ ಯಾರೂ, ಯಾಕಂದರೆ ದೇವ್ರಿಗಿಡೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನವೀನ್ಗೆ ಈಗ ಕೊಡ್ತಾಯಿದ್ದೀನಿ. ಹೇಗಿದೆ ತಿಂದು ಹೇಳಿ ಅಂತ ಹೇಳ್ಬಿಟ್ಟು, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಅಂದರು. ನನಗೆ ಬೇಕು ಅಂತ ಹೇಳ್ಬಿಟ್ಟು ಅವಳು ಕೂಡ ಇಸ್ಕೊಂಡು ತಿಂದಳು. ಈಗ ಅವಳನ್ನು ಕೂಡ ತಲೆ ಎಲ್ಲ ಬಾಚಿ ರೆಡಿ ಮಾಡಿದೆ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿಲ್ಲಲ್ಲ, ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ. ಆಮೇಲೆ ನವೀನ್ ಡ್ಯೂಟಿಗೆ ಹೋಗಬೇಕು, ಸೊ ಹಂಗಾಗಿ ಅವಳನ್ನು ಕೂಡ ರೆಡಿ ಮಾಡಿದ್ದೀನಿ. ಸೂಪರ್ ಇದೆ ಅಮ್ಮ, ಎಮ್ಮಿ ಎಮ್ಮಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ಈಗ ಮೂವರು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತ್ಯಾಗರಾಜನಗರದಲ್ಲಿರೋ ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬಟ್ ಅಲ್ಲೋಗಿ ನೋಡಿದ್ರೆ ಪ್ರತಿ ಸಲನೂ ಸ್ವಲ್ಪ ರಶ್ ಇರೋದು, ಬಟ್ ಇಷ್ಟೊಂದು ರಶ್ ಇರಲಿಲ್ಲ. ಈ ಸಲ 4 ಕೌಂಟ್ರು ಮಾಡಿದ್ದಾರೆ. 4 ಕೌಂಟ್ರಲ್ಲಿ ರೋಡ್ವರೆಗೂ ಕ್ಯೂ ನಿಂತಿದ್ದಾರೆ. ಯಾಕಂದರೆ ಇವ್ರು ಬೇರೆ ಡ್ಯೂಟಿಗೆ ಹೋಗಬೇಕಿತ್ತು. ಸೊ ಹಂಗಾಗಿ ಈ ಲೈನಲ್ಲಿ ನಾವು ನಿಂತ್ಕೊಂಡ್ರೆ ದರ್ಶನ ಮಾಡೋ ಅಷ್ಟೊತ್ತಿಗೆ ನೈಟ್ ಆಗೋಗುತ್ತೆ. ಅದು ಅಲ್ಲದೆ ಧನಿಕಾ ತುಂಬ ಹೊತ್ತು ನಿಲ್ಲಲ್ಲ, ಆ ಥರ ಎಲ್ಲ ಸುಮ್ಮನೆ ತೀಟೆ ಮಾಡ್ತಾ ಇರ್ತಾಳೆ, ಕೆಣಿ ಮಾಡ್ತಾ ಇರ್ತಾಳೆ. ಸೊ ಹಂಗಾಗಿ ನಿಲ್ಲೋದಕ್ಕಾಗಲ್ಲ ಅಂತೇಳಿ ಅಂದ್ಕೊಂಡು ಈ ಸಲ ಬಟ್ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಪಂಚಭೂತ ಲಿಂಗ ದರ್ಶನ ಅಂತ ಹೇಳ್ಬಿಟ್ಟು ಒಂದು ಥೀಮ್ ಇಟ್ಕೊಂಡು ಮಾಡಿದರು. ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಮುಂದೆ ಯಡಿಯೂರಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಕಮ್ಮಿ ಜನ ಇದ್ದರು, ಬೇಗ ದರ್ಶನ ಕೂಡ ಆಯಿತು, ಮತ್ತು ಪ್ರಸಾದ ಕೂಡ ಸಿಕ್ತು. ಧನಿಕಾ ಕುತ್ಕೊಂಡು ತಿಂತಾ ಇದ್ದಾಳೆ ನೋಡಿ. ಅಲ್ಲೇ ಒಂದು ಫೋಟೋ ತಗೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನವೀನ್ ಡ್ಯೂಟಿಗೆ ಹೋದರು. ನಾನು ಸ್ವಲ್ಪ ಕಾಳೆಲ್ಲ ಟೇಸ್ಟ್ ಮಾಡೋಣ, ಬೆಳಗ್ಗೆ ತಿಂದಿದ್ದೀನಿ ನಾನು, ಪೂಜೆ ಆಗೋವರೆಗೂ ತಿನ್ನೋದು ಬೇಡ ಅಂತ ನಾನು ಮತ್ತೆ ಅವಲಕ್ಕಿ ತಿಂದಿರಲಿಲ್ಲ, ಹಾಗಾಗಿ ತಿಂದೆ. ಆಮೇಲಿಂದ ಟೈಮ್ ಆಯಿತಲ್ಲ, ಸೊ ಅವರು ಕೂಡ ಬಂದರು. ಹಾಗಾಗಿ ಅವರು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಅವರು ಊಟ ಬಿಡಲ್ಲ. ಸೊ ಹಂಗಾಗಿ ಚಪಾತಿ ಮಾಡೋಣ, ಇಬ್ಬರು ತಿಂತಾರೆ ಅಂತ ಅಂದ್ಕೊಂಡೆ. ಬಟ್ ಅವರು ಪೂರಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಅಂದರು. ಧನಿಕಾ ಕೂಡ ಪೂರಿ ಇಷ್ಟ, ಮತ್ತು ಉಸ್ಲಿ ಕೂಡ ಜಾಸ್ತಿ ಇತ್ತಲ್ಲ, ಸೊ ಹಂಗಾಗಿ ಪೂರಿ ಚಪಾತಿ ರೊಟ್ಟಿ ಈ ಥರ ಮಾಡಿದ್ರೆ ಖರ್ಚಾಗುತ್ತೆ, ಮತ್ತು ರೈಸ್ ಕೂಡ ತಿನ್ನೋಂಗಿಲ್ಲ ಇವತ್ತೆಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಪೂರಿ ಕೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಪೂರಿ ಮಾಡ್ತಾಯಿದ್ದೀನಿ. ನಾನು ಪೂರಿನ ಒಸಿಯಲ್ಲ, ಈ ಥರ ಪ್ರೆಸ್ಸಿಂಗ್ ಇಟ್ಕೊಂಡು ಪ್ರೆಸ್ಸಿಂಗ್ ಮಾಡ್ಕೊತೀನಿ, ಯಾಕಂದರೆ ಬೇಗ ಆಗುತ್ತೆ. ಫಸ್ಟು ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು ಈ ಥರ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಪೂರಿ ಕೂಡ ತುಂಬ ಉಬ್ಬಿ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲಿಸ್ಕೊತೀನಿ. ಮತ್ತು ಬೇಗ ಬೇಗ ಕೂಡ ಆಗುತ್ತೆ ನನಗೆ. ಹಾಗಾಗಿ ನೈಟಿಗೆ ಪೂರಿ ಮಾಡ್ಕೊಂಡಿದ್ದೆ. ಉಸ್ಲಿ ಜೊತೆಗೆ ಪೂರಿನ ತಿನ್ಕೊಂಡ್ವಿ. ನಮ್ಮ ಶಿವರಾತ್ರಿ ಹಬ್ಬ ಹೀಗಾಯಿತು.
ಓಕೆ ಫ್ರೆಂಡ್ಸ್, ಬಾಯ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, take care, love you all, bye.
ಇದು ನೆಕ್ಸ್ಟ್ ಡೇದು. ನನ್ನ ತಮ್ಮ ಊರಿಗೆ ಹೋಗಿದ್ದ, ಹಾಗಾಗಿ ಅಮ್ಮ ಹಸಿ ಅಕ್ಕಿ ಹುರ್ದಕ್ಕಿದು ಎಲ್ಲ ತಂಬಿಟ್ಟು ಕೊಟ್ಟು ಕಳಿಸಿದ್ರು. ಇದ್ರ ಬಸ್ಸಲ್ಲಿ ಬ್ಯಾಗಲ್ಲಿ ಇಟ್ಕೊಂಬಂದಿದ್ದಕ್ಕೆ ಹಸಿ ಅಕ್ಕಿದೆಲ್ಲ ಸ್ವಲ್ಪ ಮೆತ್ತಗಿರುತ್ತಲ್ಲ, ಹಂಗಾಗಿ ಅದು ಸ್ವಲ್ಪ ಶೇಪ್ಲೆಸ್ ಆಗೋಗಿತ್ತು. ಮತ್ತು ಜೋಳದ್ದು ಎಲ್ಲ ಕೊಟ್ಟು ಕಳಿಸಿದ್ರು. ನನಗೆ ಜೋಳದ್ದು ಫೇವ್ರೇಟು. ನಿಮಗೆ ಯಾವುದು ಫೇವ್ರೇಟು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Take care, love you all, bye.